Hi friends, welcome back to Arsikere Arun YouTube channel. ಈಗ ಬೆಂಗಳೂರಲ್ಲಿ ಆಟೋಗಳ ಸಂಖ್ಯೆ ತುಂಬ ಅಧಿಕವಾಗಿದೆ. ಇದನ್ನು ಕಡಿವಾಣ ಹಾಕಬೇಕು ಇದಕ್ಕೆಲ್ಲ ಅಂತ ಒಂದು ಆರ್ ಟಿ ಒ ಅಧಿಕಾರಿಗಳು ಇವಾಗ ಒಂದು ಫಿಕ್ಸ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಆಟೋಗಳಿಗೆ ಪರ್ಮಿಟ್ ಬೆಂಗಳೂರಲ್ಲಿ ಇಷ್ಟೇ ಇರಬೇಕಂತ. ಈಗ ಬೆಂಗಳೂರಲ್ಲಿ ಏನು ನಾಲ್ಕು ಲಕ್ಷಕ್ಕೂ ಅಧಿಕ ಆಟೋ ಇದಾವಲ್ಲ, ಈಗ ಅದಕ್ಕೆ ಅಷ್ಟಕ್ಕೆ ಪರ್ಮಿಷನ್ ಇಲ್ಲ. ಈಗ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರೋದು ಎರಡು ಲಕ್ಷ ಆಟೋಗಳಿಗೆ ಬೆಂಗಳೂರಲ್ಲಿ ಪರ್ಮಿಟ್ ಕೊಟ್ಟಿರೋದು ಅಷ್ಟೇ. ಅದು ಏನು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ಈ ಕಡೆ ಏನು ಆಟೋ ತಗೊಂಡಿದಾರಲ್ಲ, ಆ ಆಟೋಗಳಿಗೆ ಮಾತ್ರ ಪರ್ಮಿಟ್ ಕೊಟ್ಟಿದ್ದಾರೆ. ಆ ಅದಕ್ಕಿಂತ ಹಿಂದೆ ತಗೊಂಡಿರ್ತಕ್ಕಂಥ ಆಟೋಗಳಿಗೆಲ್ಲ ಪರ್ಮಿಟ್ ಇಲ್ಲ. ಹಂಗಾಗಿ ಇನ್ಯಾವುದೇ ಹಳೆ ಆಟೋಗಳು ಇದ್ದರೆ ಅವಕ್ಕೆಲ್ಲ ಸೀಸ್ ಆಗುತ್ತೆ ಖಂಡಿತ. ಆಟೋ ಡ್ರೈವರ್ಗೆ ಹೇಳ್ತಾ ಇದ್ದೀವಿ, ಇನ್ನೆಲ್ಲರೂ ನೀವು ಹಳೆ ಆಟೋಗಳು ಇಟ್ಕೊಂಡು ಎಲ್ಲರೂ ಬೆಂಗಳೂರಲ್ಲಿ ಓಡಿಸ್ತಾ ಇದ್ರೆ, ಇಲ್ಲಿ ಕೇಸ್ ಎಲ್ಲರೂ ಆಟೋ ಹೋದವ್ರು ಹಿಡಿದು ನೋಡಿದ್ರೆ ಖಂಡಿತ ನಿಮ್ಮ ಆಟೋಗಳು ಕೂಡ ಸೀಸ್ ಮಾಡ್ತಾರೆ. ತುಂಬ ಎಚ್ಚರಿಕೆಯಿಂದ ನೀವು ಓಡಿಸ್ಬೇಕಿನ್ನ. ಗೊತ್ತಾಗಿರೋ ಗೊತ್ತಿರ್ಬೇಕು, ಈಗೆಲ್ಲ ಅನೌನ್ಸ್ ಆಗಿದೆ ಆಟೋವಿಂದ ಅಫಿಷಿಯಲ್ ಆಗಿ ಎರಡು ಸಾವಿರ ಎರಡು ಲಕ್ಷಕ್ಕಿಂತ ಮೇಲೆ ಆಟೋಗಳು ಬೆಂಗಳೂರಲ್ಲಿ ರನ್ ಆಗಬಾರ್ದು. ಇದಕ್ಕೆಲ್ಲ ಕಾರಣ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ. ಇದು ಒಂದು ಮೇನ್ ರೀಸನ್ನು. ಇವತ್ತು ಬೆಂಗಳೂರಲ್ಲಿ ಎಲ್ಲೇ ಹೋದರೂ ಆಟೋಗಳ ಸಂಖ್ಯೆ ಪ್ರತಿ ರೋಡ್ ರೋಡಲ್ಲೂ ನಿಂತಿರ್ತವೆ, ಪ್ರತಿ ಸಿಗ್ನಲಲ್ಲೂ ಅವೇನೆ. ಯಾವ ಸರ್ವಿಸ್ ರೋಡ್ ನೋಡಿಲ್ಲ ಅಲ್ಲಲ್ಲೇ ಪಾರ್ಕ್ ಮಾಡ್ಕೊಂಡು ನಿಂತಿರ್ತಾರೆ. ಇದರಿಂದ ಹೆವಿ ಟ್ರಾಫಿಕ್ ಆಗ್ತಾ ಇದೆ ಆಟೋಗಳಿಂದ ಅಂತ ಇವತ್ತು ಆರ್ ಟಿ ಓದವರು ಎರಡು ಲಕ್ಷಕ್ಕೆ ಅಷ್ಟೇ ಪರ್ಮಿಟ್ ಕೊಟ್ಟಾರೆ ಬೆಂಗಳೂರಲ್ಲಿ ಆಟೋ ಸಂಖ್ಯೆಗೆ. ಅದರಲ್ಲಿ ಏನು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಷ್ಟಕ್ಕೆ ಈ ಕಡೆನೇ ಇರಬೇಕು ರಿಜಿಸ್ಟ್ರೇಷನ್. ಅದಕ್ಕಿಂತ ಹಿಂದೆ ಆಗಿರ್ತಕ್ಕಂಥ ರಿಜಿಸ್ಟ್ರೇಷನ್ ಎಲ್ಲ ಇನ್ನು ಮುಂದೆ ಕ್ಯಾನ್ಸಲ್ ಆಗುತ್ತೆ. ಇದು ಒಂಥರ ಒಳ್ಳೇದೇ ಆಗಿತ್ತು ಅಫಿಷಿಯಲ್, ಯಾಕೆಂದ್ರೆ ತುಂಬ ಆಟೋ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೂ ಕೂಡ ಬಾಡಿಗೆ ಬರ್ತಾ ಇರಲ್ಲ. ಪ್ರತಿನಿತ್ಯ ಹೊಸ ಹೊಸ ಆಟೋ ಬರ್ತಾನೆ ಇದಾವೆ ಬೆಂಗಳೂರಲ್ಲಿ, ರೋಡಿಗೆ ಇಳಿತಾನೆ ಇದಾವೆ. ಇನ್ನು ಇಲ್ಲಿಂದ ಬಾಡಿಗೆ ಬರ್ರಿ ಬರ್ರಿ ಅಂದ್ರೆ ಬರುತ್ತೇಳಿ. ಎಷ್ಟಿರಬೇಕು ಲಿಮಿಟ್ ಅಷ್ಟೇ ಇರಬೇಕು. ಅತಿ ಆದರೆ ಅಮೃತನೂ ವಿಷ ಆಗುತ್ತಂತೆ. ಆ ಥರ ಆಗ್ಬಿಟ್ಟಿದೆ ಇವಾಗ ಬೆಂಗಳೂರಲ್ಲಿ ಆಟೋಗಳ ಸಂಖ್ಯೆ ಅಧಿಕವಾಗಿಬಿಟ್ಟು ಯಾರಿಗೂ ಬಾಡಿಗೆ ಇಲ್ಲ. ಸುಮ್ಮನೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿಂದ ಇವತ್ತು ಬಾಡಿಗೆ ಬರ್ತಾ ಇಲ್ಲ ಆಟೋಕ್ಕೆ, ಹೊಟ್ಟೆ ತುಂಬ್ತಾ ಇಲ್ಲ, ನಮ್ಮ ಅನ್ನ ಕಿತ್ಕೊಂಡು ತಿಂತಾ ಇದ್ದಾರೆ ಅಂತವ. ಬಟ್ ಇದರಿಂದ ಬೈಕ್ ಟ್ಯಾಕ್ಸಿಂದ ಯಾವುದೇ ಕಾರಣಕ್ಕೂ ಆಟೋಕ್ಕೆ ಬಾಡಿಗೆ ಬರ್ತಾ ಇಲ್ಲ ಅನ್ನೋದು ಮಾತು ಸುಳ್ಳು. ಇವತ್ತು ಬಾಡಿಗೆ ಬರ್ತಾ ಇಲ್ಲ ಅಂದ್ರೆ ಅವ್ರ ಆಟೋ ಸಂಖ್ಯೆ ಜಾಸ್ತಿ ಆಗಿದೆ, ಹಂಗಾಗಿ ಬಾಡಿಗೆ ಬರ್ತಾ ಇಲ್ಲ ಅವರಿಗೆ. ಈಗ ಆರ್ ಟಿ ಓದರಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರೋದು, ಇನ್ನು ಮುಂದೆ ಕೂಡ ಅವರು ಹುಷಾರಾಗಿ ಡ್ಯೂಟಿ ಮಾಡಬೇಕು. ಮತ್ತು ಇವಾಗ ಪ್ರತಿಯೊಂದು ಆಟೋ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾ ಇದ್ದಾರೆ, insurance, F C, badge, uniform, meter ಹಾಕ್ತಿದ್ದಾರೆ ಇಲ್ವಾ, ಆಟೋ ಯಾವ ಥರ ಸೇಫ್ಟಿ ಇದೆ, ಪ್ರತಿಯೊಂದು ಚೆಕ್ ಮಾಡ್ತಾ ಇರೋ ಆರ್ ಟಿ ಓದವರು. ಇದ್ರಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಇದ್ರು ಅಂದ್ರು ಆಟೋ ಸೀಸ್ ಆಗುತ್ತೆ. ಇದು ಕೂಡ ಎಲ್ಲ ಹೇಳಿದ್ದಾರೆ. ಇನ್ನ ಇನ್ನು ಪಕ್ಕಾ ಸೀಸ್ ಪಕ್ಕ ಕಂಡೀಷನ್ ಇದ್ರೇನೆ ಆಟೋ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇರಬೇಕು ಆಟೋಕ್ಕೆ. ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ನೀವೇನು ಡ್ಯೂಟಿ ಮಾಡೋಕ್ಕಾಗಲ್ಲ ಬೆಂಗಳೂರು ಸಿಟಿಲಿ. ಎಲ್ಲ ಕಡೆ ಆರ್ ಟಿ ಓದವರು ಹದ್ದಿನ ಕಣ್ಣಿಟ್ಟು ಹಿಡಿತಾ ಇದ್ದಾರೆ ಇವತ್ತು ವೆಹಿಕಲ್ಸ್ಗಳನ್ನ. ಇನ್ನು ಮುಂದೆ ತುಂಬ ಹುಷಾರಾಗಿ ಆಟೋದವರು ಕೂಡ ಡ್ಯೂಟಿ ಮಾಡಬೇಕಾಗತ್ತೆ. ವಿತೌಟ್ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಏನಿಲ್ಲ ಅಂದ್ರೆ ತುಂಬ ಕಷ್ಟ ನೀವು ಡ್ಯೂಟಿ ಮಾಡೋದು ಸಿಟಿ ಒಳಗಡೆ. ಯಾವುದೇ ಕಾರಣಕ್ಕೂ ಸಿಟಿಗೆ ಎಂಟ್ರಿ ಮಾಡೋಕ್ಕಾಗಲ್ಲ. ಔಟ್ಸೈಡ್ ನಿಮ್ಮ ಏರಿಯಾದಲ್ಲಿ ಲೋಕಲಲ್ಲಿ ಮಾಡ್ಕೋಬೇಕಾಗತ್ತೆ ಬಾಡಿಗೆಗಳು ಅಷ್ಟೇ. ಲೋಕಲ್ ಬಾಡಿಗೆ ಬತ್ತವಲ್ಲ, ಕೈ ಬಾಡಿಗೆ ಅಂತಾರಲ್ಲ, ಸ್ಟ್ಯಾಂಡಿಂದ ಮನೆ ಕಡೆ ಇಂಥವು ಮಾತ್ರ ಮಾಡ್ಕೋಬೇಕು ನೀವು.
ವಿತೌಟ್ ಡಾಕ್ಯುಮೆಂಟ್ಸ್ಗಳು ಏನು ಯೂನಿಫಾರ್ಮ್ ಹಾಕ್ದಂಗೆ ಕೆಲವ್ರು ಇರ್ತಾರಲ್ವಾ, ಎಫ್ ಸಿ ಮಾಡಿಸಿರಲ್ಲ, ಇನ್ಸೂರೆನ್ಸ್ ಇರಲ್ಲ, ಇಂಥವರೆಲ್ಲ. ಯಾಕಂದ್ರೆ ಔಟ್ಸೈಡ್ ಲೋಕಲ್ ಏರಿಯಾಗಳಲ್ಲಿ ಯಾರು ಅಷ್ಟು ಆರ್ ಟಿ ಓದವ್ರು ಬರಲ್ಲ, ಹಿಡಿಯಲ್ಲ. ಬಟ್ ಸಿಟಿ ಒಳಗಡೆ ಏನು ಎಂಟ್ರಿ ಆಗ್ತೀರ ಅಂದರೆ ನೀವು ಎ ಟು ಝೆಡ್ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಟ್ಕೊಂಡಿದ್ರೆ ಮಾತ್ರನೇ ಸಿಟಿಗೆ ಎಂಟ್ರಿ ಆಗಬೇಕು. ಇಲ್ಲಾಂದರೆ ಇನ್ನು ಮುಂದೆ ನಿಮ್ಮ ಆಟೋಗಳು ಸೀಸ್ ಆಗ್ತವೆ. ಮತ್ತು ಅದಕ್ಕೆ ದಂಡ ತುಂಬ ತುಂಬ ದಂಡ ತಲೆ ಕಟ್ಟಬೇಕಾಗತ್ತೆ. ತುಂಬ ಹುಷಾರಾಗಿ ಡ್ಯೂಟಿ ಮಾಡಬೇಕು. ಯಾವುದೇ ಬೈಕ್ ಟ್ಯಾಕ್ಸಿಲಿ ಪ್ರಾಬ್ಲಮ್ ಆದರೆ ಹೇಳ್ತೀವಿ, ಆಟೋದಲ್ಲಿ ಪ್ರಾಬ್ಲಮ್ ಆದರೆ ಹೇಳ್ತೀವಿ, ಯಾವುದೇ ನಮಗೆ ಹೊಟ್ಟೆ ಉರಿ ಇಲ್ಲ, ಆಯಿತಾ? ಹಂಗಾಗಿ ಇನ್ನು ಆಟೋಗಳಿಗೂ ಅಷ್ಟೇ ಪರ್ಮಿಟ್ ಎರಡೇ ಲಕ್ಷ ಕೊಟ್ಟಿರೋದು. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಳೆ ಆಟೋಗಳೇನು ಸೀಸ್ ಮಾಡ್ತಾರೋ ಇಲ್ಲ ಮಾಡಬಾರ್ದು ಅಂತ ಕಂಪ್ಲೀಟ್ ಬ್ಯಾನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಎರಡು ಲಕ್ಷಕ್ಕೆ ಏನು ಪರ್ಮಿಟ್ ಕೊಟ್ಟಾರೋ ಅಷ್ಟೇ ರನ್ ಆಗಬೇಕು ಅಂತವೋ ಏನೋ ಗೊತ್ತಿಲ್ಲ. ಎರಡು ಲಕ್ಷ ಕೊಟ್ಟರೆ ಬೆನಿಫಿಟ್ ಎಲ್ಲರಿಗೂ ಹೊಟ್ಟೆ ಮತ್ತು ಎಲ್ಲರೂ ಜೀವನ ಮಾಡ್ಬೋದು, ಒಳ್ಳೆ ಬಾಡಿಗೆ ಬರ್ತವೆ. ಬಟ್ ಹಳೊಬ್ರು ನಾವೆಲ್ಲ ಎಲ್ಲೋಗ್ಬೇಕು ಅಂತ ಅವರು ಕೂಡ ಯೋಚನೆ ಮಾಡ್ತಾರೆ. ಬಟ್ ಅದಕ್ಕೆ ಆಪ್ಷನ್ ನೀವು ಗೌರ್ಮೆಂಟೇ ಕೇಳಬೇಕಾಗತ್ತೆ, ಏನು ಮಾಡಬೇಕು ನಾವೆಲ್ಲ ನೆಕ್ಸ್ಟ್ ಹಂಗಾರೆ? ಈಗ ಹಳೆ ಆಟೋಗಳು ತಗೊಂಡಿರೋರೆಲ್ಲ ನಾವೇನು ಗುಜ್ರಿಗೆ ಹಾಕ್ಬೇಕಾ, ಏನು ಮಾಡಬೇಕು ಅದು ನಮಗೆ ಗೊತ್ತಿಲ್ಲ. ನೀವು ಗೌರ್ಮೆಂಟ್ ಅವ್ರನ್ನೇ ಕೇಳಬೇಕು, ಆರ್ ಟಿ ಒ ಅಧಿಕಾರಿಗಳನ್ನ ಏನು ಮಾಡಬೇಕಂತ, ನಾವು ಸಂಪಾದನೆ ಹೆಂಗೆ ಮಾಡಬೇಕು ಅಂತ. ಬಟ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಇವಾಗ ಈ ಥರ ಅಫಿಷಿಯಲ್ ಒಂದು ಹೊಸ ರೂಲ್ಸು, ಅದನ್ನು ಫಾಲೋ ಮಾಡ್ತಕ್ಕ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ ಆಟೋದವ್ರದ್ದು. ಯಾರೆಲ್ಲ ಈ ರೂಲ್ಸ್ ಫಾಲೋ ಮಾಡ್ದಂಗೆ ಕೇರ್ಲೆಸ್ ಮಾಡ್ತೀರಾ ನಿಮಗೆ ಪ್ರಾಬ್ಲಮ್ಮು. ಮುಂದಿನ ದಿನಗಳಲ್ಲಿ ಆಟೋ ಏನಾದ್ರು ಹಿಡಿದ್ರೆ ಖಂಡಿತ ಅದಕ್ಕೆ ಫೈನ್ ಕಟ್ಟಬೇಕಾಗತ್ತೆ, ಆಟೋ ಕೂಡ ಸೀಸ್ ಆಗುತ್ತೆ. ಹಂಗಾಗಿ ಇನ್ನು ಮುಂದೆ ಕೇರ್ಫುಲ್ಲಾಗಿ ಡ್ಯೂಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.